ಈ ವಿಧಿಯ ಆಟವೇ ಹೀಗೆ, ಯಾರಲ್ಲೂ ಊಹಿಸಿಕೊಳ್ಳಲು ಸಾಧ್ಯವಿಲ್ಲ. ಯಾವ ಕ್ಷಣದಲ್ಲಿ ಏನಾಗುವುದೋ ಬಲ್ಲವರಿಲ್ಲ. ಇಂದಿರುವವರು ನಾಳೆ ಇರುತ್ತಾರೋ ಎನ್ನುವ ಗ್ಯಾರಂಟಿನೂ ನಮಗಿಲ್ಲ. ಇಲ್ಲಿಯೂ ನಡೆದದ್ದು ಹೀಗೆ. ತನ್ನ ಪ್ರೀತಿಯ ಜೀವವನ್ನ ಕಳೆದುಕೊಂಡು ಒದ್ದಾಡುತ್ತಿದ್ದ ವ್ಯಕ್ತಿ ಅದರಿಂದ ಹೊರಬರಲು ವಿಚಿತ್ರ ನಿರ್ಧಾರವನ್ನ ಕೈಗೊಂಡ ಕತೆ ಇದು. ಹೀಗೆ ಕೈಗೊಂಡ ನಿರ್ಧಾರವೇ ಭೀಕರ ಪ್ರತಿಮೆಗಳ ಪಾರ್ಕ್. ರೋಮ್ ಅಂದ ಕೂಡಲೇ ನಮಗೆಲ್ಲ ನೆನಪಾಗುವುದು ಸುಂದರವಾದ ಪ್ರವಾಸಿಗರ ತಾಣ. ಇವುಗಳಲ್ಲಿ ಬೊಮಾರ್ಝೋನ monster park ಕೂಡ ಒಂದು. ಆದರೆ ಇದು ಸೌಂದರ್ಯವನ್ನ ಸವಿಯುವಂತ ಪಾರ್ಕ್ ಅಲ್ಲ, ಇದು ಭಯವನ್ನ ಹೆಚ್ಚಿಸುವ ಪಾರ್ಕ್. ರೋಮ್ನಿಂದ ಸುಮಾರು ತೊಂಬತ್ತು ಕಿಲೋಮೀಟರ್ ನಡೆದರೆ ಸಿಗುವುದೇ ಉತ್ತರದಲ್ಲಿರುವ ಬೊಮಾರ್ಝೋ ಎಂಬ ಪುಟ್ಟ ಪಟ್ಟಣ. ಈ ಪಟ್ಟಣದಿಂದ ಸ್ವಲ್ಪ ಮುಂದೆ ಸಾಗಿದರೆ ಒಂದು ಕಾಡಿನ ನಡುವೆ ಇರುವ ಕಣಿವೆಯಲ್ಲಿ ಈ ಮಾನ್ಸ್ಟರ್ ಪಾರ್ಕ್ನ ನಿರ್ಮಾಣ ಮಾಡಲಾಗಿದೆ. ವಿಕಾರವಾದಂತಹ ಶಿಲ್ಪಾಕೃತಿಗಳನ್ನ ಹೊಂದಿರುವ ಈ ಪಾರ್ಕ್ನ ನಿರ್ಮಾಣದ ಹಿಂದಿರುವ ಕಥೆಯೇ ಬಹಳ ರೋಚಕವಾಗಿದೆ. ಇಟಲಿಯಲ್ಲಿನ ಮಿಲಿಟರಿ ಅಧಿಕಾರಿಯಾಗಿದ್ದ ಫ್ರಾನ್ಸಿಸ್ಕೋ ಓರ್ಸೆನಿ ಈ ಮಾನ್ಸ್ಟರ್ ಪಾರ್ಕ್ನ ನಿರ್ಮಾಣಕಾರ. ಈತ ಸಾವಿರದ ಐನೂರ ಹದಿನಾರರಲ್ಲಿ ಒಂದು ಶ್ರೀಮಂತ ಕುಟುಂಬದಲ್ಲಿ ಜನಿಸುತ್ತಾನೆ. ಈತ ಇಟಲಿಯಲ್ಲಿಯೇ ಶಿಕ್ಷಣವನ್ನ ಪಡೆದು ಮಿಲಿಟರಿ ಅಧಿಕಾರಿಯಾಗಿ ಸೇರಿಕೊಳ್ಳುತ್ತಾನೆ. ನಂತರ ಸಾವಿರದ ಐನೂರ ನಲವತ್ನಾಲ್ಕರಲ್ಲಿ ಗಿಯೂಲಿಯಾ ಎಂಬ ಸುಂದರ ಯುವತಿಯನ್ನ ಮದುವೆಯಾಗುತ್ತಾನೆ. ಫ್ರಾನ್ಸಿಸ್ಕೋಗೆ ಮಡದಿ ಗಿಯೂಲಿಯಾ ಎಂದರೆ ಅತಿಯಾದ ಪ್ರೀತಿ. ಇಬ್ಬರು ಬಹಳ ಅನ್ಯೋನ್ಯತೆಯಿಂದ ಜೀವನ ಸಾಗಿಸುತ್ತಾ ಇದ್ದರು. ಆದರೆ ವಿಧಿಯ ಆಟವೇ ಬೇರೆಯಾಗಿತ್ತು. ಈತನ ಗೆಳೆಯನೊಬ್ಬ ಸಾವನ್ನಪ್ಪುತ್ತಾನೆ. ಆತನ ಸಾವಿಗೆ ಫ್ರಾನ್ಸಿಸ್ಕೋನೇ ಕಾರಣ, ಇವನೇ ಗೆಳೆಯನನ್ನ ಕೊಂದ ಎಂಬ ಆರೋಪ ಬರುತ್ತದೆ. ಇದರ ಪರಿಣಾಮ ಆತ ಮೂರು ವರ್ಷಗಳ ಕಾಲ ಸೆರೆಮನೆ ವಾಸ ಮಾಡುತ್ತಾನೆ. ಮೂರು ವರ್ಷಗಳ ಕಾಲ ಶಿಕ್ಷೆ ಮುಗಿಸಿ ಮತ್ತೆ ಹೊಸ ಜೀವನ ನಡೆಸಬೇಕೆಂದು ವಾಪಸ್ ಬಂದ ಫ್ರಾನ್ಸಿಸ್ಕೋಗೆ ದೊಡ್ಡ ಆಘಾತವೇ ಕಾದಿತ್ತು. ಕಾರಣ, ಆತನ ಮಡದಿ ಅದಾಗಲೇ ಪ್ರಾಣ ಬಿಟ್ಟಿದ್ದಳು. ಇದು ಫ್ರಾನ್ಸಿಸ್ಕೋ ಜೀವನದಲ್ಲಿ ದೊಡ್ಡ ಬಿರುಗಾಳಿಯನ್ನೇ ಎಬ್ಬಿಸಿತ್ತು. ಎಳೆ ವಯಸ್ಸಿನ ಮಡದಿ ಅಕಾಲಿಕ ಮರಣದಿಂದ ಫ್ರಾನ್ಸಿಸ್ಕೋ ಅಕ್ಷರಶಃ ಕುಗ್ಗಿ ಹೋಗಿದ್ದ. ಅಲ್ಲದೆ ಮಾನಸಿಕ ಖಿನ್ನತೆಗೆ ಒಳಗಾಗಿದ್ದ. ಇದರಿಂದ ಹೊರಬರಲು ಈ ಮಾನ್ಸ್ಟರ್ ಪಾರ್ಕ್ನ ನಿರ್ಮಾಣದ ಕಾರ್ಯವನ್ನ ಕೈಗೆತ್ತಿಕೊಳ್ಳುತ್ತಾನೆ ಹಾಗೂ ಈ ಪಾರ್ಕ್ ನಿರ್ಮಿಸಲು ಕಾರಣ ವಿಧಿಯೇ ಎಂದು ಹೇಳುತ್ತಾನೆ.
ಈ ಪಾರ್ಕ್ ನಿರ್ಮಿಸಿದ ಕಾಡು ಬಹಳ ವರ್ಷಗಳ ಹಿಂದೆ ಈ ಪ್ರದೇಶದಲ್ಲಿ ಜ್ವಾಲಾಮುಖಿ ಹಾಗೂ ಪ್ರಕೃತಿ ವಿಕೋಪಕ್ಕೆ ಒಳಗಾಗಿತ್ತು. ಹಾಗಾಗಿ ಈ ಪ್ರದೇಶದಲ್ಲಿ ಹಸಿರು ಮಿಶ್ರಿತ ಕಂದು ಬಣ್ಣದ ಪೆಪರಿನ ಬಂಡೆಗಳು ನಿರ್ಮಾಣವಾಗಿತ್ತು. ಈ ಜಾಗವನ್ನ ಆಯ್ದುಕೊಂಡಿದ್ದ ಫ್ರಾನ್ಸಿಸ್ಕೋ ಅಲ್ಲಿನ ಶಿಲ್ಪಿ ಪಿರೋಲಿಗೋರಿಯ ಕೈಯಲ್ಲಿ ಹದಿನಾಲ್ಕನೇ ಶತಮಾನದಲ್ಲಿ ಜನಪ್ರಿಯವಾಗಿದ್ದಂತಹ ಮನ್ನರಿಸ್ಟ್ ಶೈಲಿಯಲ್ಲಿ ಕೆತ್ತನೆ ಮಾಡಿಸಲಾಗಿದೆ. ಹಾಗೂ ಇದಕ್ಕೆ ಸೇಕ್ರೆಡ್ ಗ್ರೋವ್ ಅಂದರೆ ಪವಿತ್ರ ಅದ್ಭುತ ಎಂಬ ಹೆಸರು ಮಾತ್ರವಲ್ಲದೆ Sacro Bosco, Garden of Bomarzo, Park of Monster ಎಂಬ ಹೆಸರಿನಿಂದ ಕರೆಯಲ್ಪಡುತ್ತದೆ. ಮಾನ್ಸ್ಟರ್ ಪಾರ್ಕ್ನ ಹದಿನೈದು ಶಿಲ್ಪಗಳು ಒಂದೊಂದು ಕಥೆಯನ್ನ ಹೇಳುತ್ತದೆ. ಮೊದಲನೆಯ ಶಿಲ್ಪ ರಾಕ್ಷಸರ ರಾಜ ಓರ್ಕಸ್ನದ್ದು. ದಂತಕಥೆಗಳಲ್ಲಿ ಬರುವ ಈತ ರೋಮ್ ಪುರಾಣಗಳಲ್ಲಿ ಬರುವ ಈತ ಅತಿ ಕ್ರೂರವಾದವನು ಹಾಗೂ ಈತನಿಗೆ ಸಾವೇ ಇಲ್ಲ ಎಂದು ಹೇಳಲಾಗುತ್ತದೆ. ಇನ್ನು ಬೆನ್ನ ಮೇಲೆ ಕೋಟೆಯನ್ನ ಹೊತ್ತುಕೊಂಡಿರುವ ಆನೆಯ ಶಿಲ್ಪಾಕೃತಿಯು ಇತಿಹಾಸವನ್ನ ತಿರುಚುತ್ತದೆ. ಕ್ರಿಸ್ತಪೂರ್ವ ಇನ್ನೂರ ಹದಿನೆಂಟರಲ್ಲಿ ಹ್ಯಾನಿಬಲ್ ಆಕ್ರಮಣದಲ್ಲಿ ಬಂಧಿತನಾದ ರೋಮ್ನ ರಾಜ ಎಲಿಜಾರ್ ಎಂದು ಹೇಳಲಾಗುತ್ತಿದೆ. The book of the Maccabees ಎಂಬ ಪುಸ್ತಕದಲ್ಲಿ ಈ ಕತೆ ದಾಖಲಾಗಿದ್ದು, ಆನೆ ಕೋಟೆಯನ್ನು ತನ್ನ ಬೆನ್ನ ಮೇಲೆ ಎತ್ತಿಕೊಂಡು ಆ ರಾಜನನ್ನು ತನ್ನ ಸೊಂಡಿಲಿನಿಂದ ಸಾಯಿಸಿತು ಎಂದು ಹೇಳಲಾಗುತ್ತದೆ. ಇನ್ನು ಸಿಂಹ ತೋಳಗಳೊಂದಿಗೆ ಹೋರಾಡುತ್ತಿರುವ ಡ್ರ್ಯಾಗನ್, ರೆಕ್ಕೆ ಇರುವ ಮಹಿಳೆಯನ್ನ ಹೊತ್ತುಕೊಂಡಿರುವ ಆಮೆ, ರೆಕ್ಕೆ ಇರುವ ಕುದುರೆ ಸೇರಿದಂತೆ ವಿಚಿತ್ರ ಶಿಲ್ಪಾಕೃತಿಗಳು ಈ ಪಾರ್ಕ್ನಲ್ಲಿವೆ. ಹದಿನಾರನೇ ಶತಮಾನದಲ್ಲಿ ನಿರ್ಮಿಸಲಾದ ಈ ಪಾರ್ಕ್ ಫ್ರಾನ್ಸಿಸ್ಕೋ ಓರ್ಸೆನಿ ಸಾವಿನ ನಂತರ ಇದನ್ನ ರಕ್ಷಣೆ ಮಾಡುವವರು ಯಾರೂ ಇಲ್ಲದೆ ಪಾಳು ಬಿದ್ದಂತಾಗಿತ್ತು. ಹತ್ತೊಂಬತ್ತನೇ ಶತಮಾನದಿಂದ ಇಪ್ಪತ್ತನೇ ಶತಮಾನದವರೆಗೂ ಈ ಪಾರ್ಕ್ ಅನ್ನ ನಿರ್ಲಕ್ಷ್ಯ ಮಾಡಲು ಕಾರಣ ಇಲ್ಲಿ ಹುಟ್ಟಿಕೊಂಡಂತಹ ದಂತಕಥೆಗಳು. ಆ ಕಾಡಿಗೆ ಯಾರು ತೆರಳಬಾರದು, ಅಲ್ಲಿ ರಾಕ್ಷಸರಿದ್ದಾರೆ, ಅವರು ಅಲ್ಲಿಗೆ ಹೋದವರನ್ನ ತಿಂದು ಹಾಕುತ್ತಾರೆ ಎಂಬ ದಂತಕಥೆಗಳು ಹುಟ್ಟಿಕೊಂಡು ಅತ್ತ ಕಡೆ ತಲೆ ಹಾಕಲು ನಿರಾಕರಿಸಿದರು. ಆದರೆ ಸಾವಿರದ ಒಂಬೈನೂರ ನಲವತ್ತಾರರಲ್ಲಿ ಸಾಲ್ವಿಡರ್ ಡಾಲಿ ಎಂಬ ಸ್ಪೇನಿನ ಚಿತ್ರಕಲಾವಿದ ಈ ಪಾರ್ಕ್ನ ಸೌಂದರ್ಯಕ್ಕೆ ಮನಸೋತು ಒಂದು ಕಿರುಚಿತ್ರವನ್ನ ನಿರ್ಮಿಸುತ್ತಾನೆ. ಅಲ್ಲದೆ ಅಲ್ಲಿರುವ ಶಿಲ್ಪಗಳನ್ನ ಆಧರಿಸಿ the Temptation of Saint Anthony ಎಂಬ ಕಲಾಕೃತಿಯನ್ನ ರಚಿಸುತ್ತಾನೆ. ಈ ಚಿತ್ರ ಜಗಜ್ಜಾಹೀರಾಗುವುದರ ಜೊತೆಗೆ ಈ ಪಾರ್ಕ್ಗೆ ಮರುಜನ್ಮ ಸಿಗುತ್ತದೆ. ನಂತರ ಸಾವಿರದ ಒಂಬೈನೂರ ಐವತ್ತರಲ್ಲಿ ಬೆಟ್ಟಿಸಿ ಎಂಬ ಶ್ರೀಮಂತ ವ್ಯಕ್ತಿ ಈ ಪಾರ್ಕ್ ಅನ್ನ ಖರೀದಿಸಿ ಅದನ್ನ ಮರು ಹಂತಕ್ಕೆ ತಂದು ಪ್ರವಾಸಿ ತಾಣವಾಗಿ ನಿರ್ಮಾಣ ಮಾಡುತ್ತಾನೆ. ಅಂದು ಈ ಪಾರ್ಕ್ ನಡೆಗೆ ಹಾಕಲು ಹೆದರುತ್ತಿದ್ದರು. ಆದರೆ ಇದೀಗ ಪ್ರಪಂಚದ ಅದ್ಭುತ ಪ್ರವಾಸಿ ತಾಣಗಳ ಪಟ್ಟಿಯಲ್ಲಿ monster park ಕೂಡ ಒಂದಾಗಿದೆ. ಈ ಪಾರ್ಕ್ನಲ್ಲಿರುವ ಅದ್ಭುತ ಶಿಲ್ಪಕಲೆಗಳು ಅದೆಷ್ಟೋ ಕಲೆಗಳಿಗೆ ಪ್ರೇರಣೆಯಾಗಿದೆ ಎಂದರೆ ತಪ್ಪಾಗಲಾರದು. ಸಾವಿರದ ಒಂಬೈನೂರ ಅರವತ್ತೆರಡರಲ್ಲಿ ಅರ್ಜೆಂಟೀನಾದ ಲೇಖಕ ಮ್ಯಾನುವೆಲ್ ಎಂಬಾತ ಓರ್ಸಿನಿಯ ಕಥೆಯನ್ನ ಆಧರಿಸಿ ಒಂದು ಕಾದಂಬರಿಯನ್ನು ರಚಿಸುತ್ತಾನೆ ಮತ್ತು ಸಾವಿರದ ಒಂಬೈನೂರ ಅರವತ್ತೇಳರಲ್ಲಿ ಅಲ್ಬರ್ಟೋ ಗಿನ್ನೆಸ್ಟೆರಾ ಎಂಬಾತ ಈ ಈ ಕಲೆಯನ್ನ ಆಧರಿಸಿ ಸಂಗೀತ ನಾಟಕವನ್ನ ರಚಿಸುತ್ತಾನೆ. ಈ ಎರಡು ಕೃತಿಗಳಿಗೂ ಪುಲಿಟ್ಸರ್ ಪ್ರಶಸ್ತಿ ಕೂಡ ಲಭಿಸುತ್ತದೆ. ಅಲ್ಲದೆ ಹಲವು ಸಿನಿಮಾಗಳಿಗೆ ಇಲ್ಲಿನ ಕಲಾಕೃತಿಗಳನ್ನ ಬಳಸಿಕೊಳ್ಳಲಾಗಿದೆ. ಅದೆಷ್ಟೋ ವ್ಯಕ್ತಿಗಳು ತನ್ನ ಪ್ರೇಯಸಿಗಾಗಿ ಪ್ರಾಣ ಬಿಡುವುದನ್ನು ಅಥವಾ ಶಹಜಾನ್ನಂತೆ ಪ್ರೇಯಸಿಗಾಗಿ ತಾಜ್ ಮಹಲ್ ಕಟ್ಟುವುದನ್ನ ನೋಡಿದ್ದೇವೆ. ಆದರೆ ಒರ್ಸಿನಿ ನಿರ್ಧಾರ ಮಾತ್ರ ಇವೆಲ್ಲಕ್ಕಿಂತ ವಿಭಿನ್ನವಾಗಿದೆ. ಒಟ್ಟಿನಲ್ಲಿ ವಿಧಿಯನ್ನು ಶಪಿಸಿಕೊಂಡು ನಿರ್ಮಾಣ ಮಾಡಿದ ಪಾರ್ಕ್ ಇಂದು ಒಂದು ಅದ್ಭುತ ಪ್ರವಾಸಿ ತಾಣವಾಗಿದೆ ಎಂದರೆ ತಪ್ಪಾಗಲಾರದು.